ಆತ್ಮೀಯ ವೀಕ್ಷಕರೇ, Asapa Times ಸ್ವಾಗತ. ದೇಶದ ಜನತೆ ಕಾತರತೆಯಿಂದ ಎದುರು ನೋಡುತ್ತಿದ್ದ ಧರ್ಮಸ್ಥಳ ಬುರುಡೆ ಪ್ರಕರಣದ ತನಿಖೆಯನ್ನು ಹಳ್ಳ ಹಿಡಿಸಲು ಮೊದಲ ದೈತ್ಯ ಹೆಜ್ಜೆ ಇಟ್ಟಾಗಿದೆ. ಯಾರು ಅಂತ ಡೌಟ್ ಇದೆಯಾ? ಡೌಟೇ ಬೇಡ. ಒಂದು ಸಲಾನು ಕರ್ನಾಟಕ ಜನತೆಯ ವಿಶ್ವಾಸವನ್ನು ಪೂರ್ಣ ಪ್ರಮಾಣದಲ್ಲಿ ಗೆಲ್ಲಲು ಸಾಧ್ಯವಾಗದ ಅದೇ ಬಿಜೆಪಿ ಪಕ್ಷ. ಯಾವ ರೀತಿ ಸೌಜನ್ಯ ತನಿಖೆಯನ್ನು ಹಳ್ಳ ಹಿಡಿಸಿ ಆರೋಪಿ ಯಾರು ಅನ್ನುವುದು ಹನ್ನೆರಡು ವರ್ಷಗಳಾದರೂ ಗೊತ್ತಾಗಲಿಲ್ಲವೋ, ಅದೇ ಪಟಾಲಂ ಈಗ ಎಸ್ಐಟಿ ತನಿಖೆಯ ವಿರುದ್ಧ ಅಪಸ್ವರ ಎತ್ತುತ್ತಿದ್ದಾರೆ. ಏನು ಇವರ ಉದ್ದೇಶ? ಇಲ್ಲಿಯವರೆಗೆ ಸುಮ್ಮನಿದ್ದು ಈಗ ಯಾಕೆ ಈ ರೀತಿ ರ್ಯಾಲಿಗಳನ್ನು ಮಾಡುತ್ತಾ ಬೊಬ್ಬೆ ಹಿಡಿಯುತ್ತಿದ್ದಾರೆ? ಎಲ್ಲವನ್ನು ಈ ವಿಡಿಯೋದ ಮೂಲಕ ತಿಳಿಸುವ ಪ್ರಯತ್ನವನ್ನು ಮಾಡುತ್ತೇನೆ. ಅದಕ್ಕಿಂತ ಮೊದಲು ನೀವು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡದಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಇನ್ನಷ್ಟು ವಿಡಿಯೋ ಮಾಡಲು ನಮಗೆ ಶಕ್ತಿಯನ್ನು ತುಂಬುತ್ತದೆ. ವೀಕ್ಷಕರೇ, ಸೌಜನ್ಯ ಕ್ರೂರ ಮರಣ ಕಂಡು ದಶಮಾನವೇ ಕಳೆದು ಹೋಯಿತು. ಆದರೆ ಇವತ್ತಿನವರೆಗೂ ಆರೋಪಿ ಯಾರು ಅನ್ನುವುದು ಪತ್ತೆಯಾಗಿಲ್ಲ. ಆರೋಪಿ ಎಂದು ಬಂಧಿಸಿದ್ದ ಸಂತೋಷ್ ರಾವನ್ನು ಕೋರ್ಟ್ ನಿರಪರಾಧಿ ಎಂದು ಬಿಡುಗಡೆಗೊಳಿಸಿದೆ. ಹಾಗಾದರೆ ಅತ್ಯಾಚಾರ ಯಾರು ಅನ್ನುವ ಪ್ರಶ್ನೆಗೆ ಉತ್ತರವಿಲ್ಲ. ಮೊನ್ನೆಯಿಂದ ಕಿರಿಕೀರ್ತಿ ಸೌಜನ್ಯಳದ್ದು ಪವಿತ್ರ ಸಾವು ಅಂದಿದ್ದಾನೆ. ಇಂಥವರನ್ನು ಸಮಾಜ ಹೋರಾಟಗಾರ, ಚಿಂತಕ ಅಂತೆಲ್ಲ ತಲೆ ಮೇಲೆ ಕೂರಿಸಿದ್ದು ಈಗ ತೋರಿಸುತ್ತಿದ್ದಾರೆ. ವಿಚಾರಕ್ಕೆ ಬರುತ್ತೇನೆ. ಅಂದು ಸೌಜನ್ಯ ಪ್ರಕರಣ ನಡೆದಾಗ ಗೃಹ ಸಚಿವರಾಗಿದ್ದದ್ದು ಆರ್ ಅಶೋಕ್. ಅಷ್ಟೆಲ್ಲ ಹೋರಾಟಗಳು ನಡೆಯುತ್ತಿರುವಾಗ ತಾವು ಮಾತ್ರ ಬೆಚ್ಚಗೆ ಕುಳಿತಿದ್ದರು. ಇಡೀ ವ್ಯವಸ್ಥೆ ಕಣ್ಣು ಮುಚ್ಚಿ ಕೆಲಸ ಮಾಡಿದ್ದರಿಂದ ಆರೋಪಿಗಳು ಇವತ್ತಿಗೂ ನಿಗೂಢವಾಗಿದ್ದಾರೆ. ಮುಂದಿನದ್ದು ನಿಮಗೆಲ್ಲ ತಿಳಿದೇ ಇದೆ. ಈಗ ತಾನು ದೇವಸ್ಥಾನದ ಸ್ವಚ್ಛತಾ ಕೆಲಸ ಮಾಡುತ್ತಿದ್ದ ಸಂದರ್ಭದಲ್ಲಿ ಅಕ್ರಮವಾಗಿ ಹೆಣಗಳನ್ನು ಹೂತು ಹಾಕಿದ್ದೇನೆ ಎಂದು ಕೋರ್ಟ್ ಮುಂದೆ ಬಂದು ಸಾಕ್ಷಿ ಹೇಳಿದ ಮೇಲೂ ಪೊಲೀಸರು ಸ್ಥಳ ಮಹಜರಿಗೆ ತಡ ಮಾಡಿದ್ದರು. ಸಾರ್ವಜನಿಕ ಒತ್ತಡ ಹೆಚ್ಚಾದಂತೆ ಸರ್ಕಾರ ಎಸ್ಐಟಿ ರಚಿಸಿತು. ಕಾರ್ಯಾಚರಣೆ ಮುಂದುವರೆದು ತಿಂಗಳು ಆಗುತ್ತಾ ಬಂತು. ಮೊನ್ನೆಯವರೆಗೆ ಮೌನವಾಗಿದ್ದ ಬಿಜೆಪಿ ಈಗ ತನ್ನ ಎಂದಿನ ಚದುರಂಗ ಆಟ ಆಡಲು ಮುಂದಾಗಿದೆ. ಎರಡು ವಾರಗಳ ಹಿಂದೆಯಿಂದಲೇ ಕೇರಳ ದೇವಸ್ಥಾನ ಟಾರ್ಗೆಟ್, ದುಬೈಯಿಂದ ಫಂಡಿಂಗ್ ಅಂತೆಲ್ಲ ಹೇಳಿಕೆ ಕೊಡುತ್ತಾ ಕಲ್ಲು ಹಾಕುತ್ತಿದ್ದ ಆರ್ ಅಶೋಕ್ ಸೇರಿದ ಬಿಜೆಪಿ ನಾಯಕರು ಈಗ ಅಸ್ಥಿ ಪಂಜರಗಳು ದೊರಕತೊಡಗಿದಂತೆ ದೇವಸ್ಥಾನವನ್ನು ಟಾರ್ಗೆಟ್ ಮಾಡಲಾಗುತ್ತಿದೆ ಎಂದು ಮೆರವಣಿಗೆ ಮಾಡುತ್ತಿದ್ದಾರೆ. ಹಾಗಾದರೆ ಇವರುಗಳ ಉದ್ದೇಶ ಏನು? ವೀಕ್ಷಕರೇ, ಒಬ್ಬ ವ್ಯಕ್ತಿ ಬಂದು ಅದು ಕೂಡ ತಾನು ಆ ಕ್ಷೇತ್ರದಲ್ಲಿ ಕೆಲಸ ಮಾಡುತ್ತಿದ್ದವನು ಈ ರೀತಿ ಆರೋಪ ಮಾಡುವಾಗ ಮೊದಲು ಮಾಡಬೇಕಾದ ಕೆಲಸ ಏನು? ಅವನ ಆರೋಪ ಸತ್ಯನ ಸುಳ್ಳ ತನಿಖೆ ಮಾಡಿ ಜನರ ಮುಂದಿರಬೇಕು. ಯಾಕೆಂದರೆ ಲಕ್ಷಾಂತರ ಭಕ್ತರ ಮನಸ್ಸಿನ ಭಾವನೆ ಆ ಸ್ಥಳ. ಆದರೆ ಇಲ್ಲಿ ತನಿಖೆ ನಡೆಸುತ್ತಿರುವುದೇ ಅಪರಾಧ ಅನ್ನುವಂತೆ ಬಿಂಬಿಸುವುದರ ಹಿಂದಿನ ಮರ್ಮವೇ? ಕೆಲವು ಮಂದಿ ಹೇಳುವ ಪ್ರಕಾರ ಭೀಮಾ ಕಟ್ಟುಕತೆ ಕಟ್ಟುತ್ತಿದ್ದಾನೆ ಅನ್ನುವುದಾಗಿದ್ದರೆ ಈ ರೀತಿಯ ಹೋರಾಟಗಳ ಅಗತ್ಯ ಏನಿದೆ? ಹೇಗಿದ್ದರೂ ಎಸ್ಐಟಿ ತನಿಖೆ ನಡೆಸಿ ಸತ್ಯ ಅಸತ್ಯ ಜನರ ಮುಂದಿರುತ್ತದೆ. ಸತ್ಯ ಯಾವತ್ತಿದ್ದರೂ ಸತ್ಯ ತಾನೇ. ಸುಳ್ಳು ಹೇಳಿದ ಭೀಮಾ ಜೈಲು ಸೇರುತ್ತಾನೆ. ಆ ಊರಿಗೆ ಅಂಟಿದ ಕಳಂಕ ತೊಳೆದು ನೇತ್ರಾವತಿ ಪರಿಶುದ್ಧಲಾಗುತ್ತಾಳೆ. ಆದರೆ ಈ ಬಿಜೆಪಿಯವರು ಇದಕ್ಕೆಲ್ಲ ವಿರೋಧ ಮಾಡುವ ಹಿಂದಿರುವ ಉದ್ದೇಶವೇನು? ಹಾಗಾದರೆ ಆ ಕ್ಷೇತ್ರವನ್ನು ಇಂಡೈರೆಕ್ಟ್ ಆಗಿ ಟಾರ್ಗೆಟ್ ಮಾಡುತ್ತಿರುವುದು ಯಾರು? ಎಸ್ಐಟಿ ತನಿಖೆಯ ಬಗ್ಗೆ ಧರ್ಮಸ್ಥಳ ಆಡಳಿತ ಮಂಡಳಿ ಊರವರು ಸ್ವಾಗತ ಮಾಡಿರುವಾಗ ಇವರು ಯಾಕೆ ವಿರೋಧ ಮಾಡುತ್ತಿರುವುದು?
ಅದರಲ್ಲಿಯೂ ಇವರು ಹೇಳುತ್ತಾರೆ, ಕ್ಷೇತ್ರವನ್ನು ಟಾರ್ಗೆಟ್ ಮಾಡಲು ಯೂಟ್ಯೂಬರ್ಗಳಿಗೆ ಹಣ ಕೊಡುತ್ತಾರಂತೆ. ಎಷ್ಟು ಜನ ಯೂಟ್ಯೂಬರ್ಗಳಿಗೆ ದುಬೈಯಿಂದ ಹಣ ಬಂದಿದೆ? ಇವರ ಬಳಿ ಪ್ರೂಫ್ ಇದೆಯಾ? ಇವರು ಯಾಕೆ ಯೂಟ್ಯೂಬರ್ಸ್ ಮೇಲೆ ಗೂಬೆ ಕೂರಿಸುವುದು ಗೊತ್ತಾ? ಸದ್ಯದ ಮಟ್ಟಿಗೆ ಸತ್ಯದ ಪ್ರಸಾರ ಆಗುತ್ತಿರುವುದು ಯೂಟ್ಯೂಬ್ ಅಲ್ಲಿ ಮಾತ್ರ. ಸ್ಯಾಟಲೈಟ್ ಮಾಧ್ಯಮಗಳು ಬಿಕರಿಯಾಗಿ ಮತಾಂತರ ಮಾಡಿದರೆ ದುಬೈಯಿಂದ ಫಂಡಿಂಗ್ ಮಾಡುತ್ತಾರೆ ಅನ್ನುವ ಬಿಜೆಪಿಯವರ ಆರೋಪದಲ್ಲಿ ಎಷ್ಟು ಸತ್ಯ ಇದೆ ಅನ್ನುವುದು ಈಗಾಗಲೇ ರಾಜ್ಯದ ಜನತೆಗೆ ಅರ್ಥ ಆಗಿರಬೇಕಲ್ವಾ? ವೀಕ್ಷಕರೇ, ವಿಷಯ ಏನು ಗೊತ್ತಾ? ಎಸ್ ಐ ಟಿ ತಂಡಕ್ಕೆ ಹೆಚ್ಚಿನ ಪವರ್ ಕೊಟ್ಟಿದ್ದೇ ಇವರ ಹೋರಾಟಕ್ಕೆ ಕಾರಣ. ಯಾಕೆಂದರೆ ಭೀಮ ಹೇಳಿದ ಪ್ರಕರಣಗಳು ಬಹುತೇಕ ಈ ಪಕ್ಷ ಆಡಳಿತದಲ್ಲಿದ್ದಾಗ ನಡೆದಿತ್ತು. ಒಂದು ವೇಳೆ ಭೀಮ ಹೇಳಿದ್ದು ಪ್ರೂವ್ ಆದರೆ ರಾಜ್ಯ ಬಿಜೆಪಿ ಶಾಶ್ವತವಾಗಿ ಮಕಾಡೆ ಮಲಗಬೇಕಾಗುವ ಪರಿಸ್ಥಿತಿ ನಿರ್ಮಾಣ ಆಗುತ್ತದೆ ಅನ್ನುವುದು ಇವರಿಗೆ ಚೆನ್ನಾಗಿ ತಿಳಿದಿರುವ ವಿಷಯ. ಇಲ್ಲದಿದ್ದರೆ ಬೆಂಗಳೂರಿನಿಂದ ಜನರನ್ನು ಕರೆದುಕೊಂಡು ಹೋಗಿ ಕ್ಷೇತ್ರ ರಕ್ಷಣೆ ಮೆರವಣಿಗೆ ಮಾಡುವ ಅಗತ್ಯ ಏನಿದೆ ಸ್ವಾಮಿ? ಮಂಗಳೂರು ದಶಕಗಳಿಂದ ಬಿಜೆಪಿಯ ಭದ್ರಕೋಟೆ. ಒಂದು ವೇಳೆ ಕ್ಷೇತ್ರವನ್ನು ಟಾರ್ಗೆಟ್ ಮಾಡಿದ್ದಾರೆ ಅನ್ನುವುದಾಗಿದ್ದರೆ ಇವರಿಗಿಂತ ಮೊದಲು ಕ್ಷೇತ್ರ ರಕ್ಷಣೆಗೆ ಮಂಗಳೂರಿನ ಹಿಂದೂಗಳು ನಿಲ್ಲುತ್ತಾರೆ ಅನ್ನುವುದರಲ್ಲಿ ಯಾರಿಗಾದರೂ ಸಂಶಯ ಇದೆಯಾ? ಇವರ ಈ ಹೋರಾಟಕ್ಕೆ ಮಂಗಳೂರಿನ ತೊಂಬತ್ತು ಶತಮಾನ ಹಿಂದೂಗಳು ಬೆಂಬಲ ಕೊಡುತ್ತಿಲ್ಲ ಅನ್ನುವಾಗಲೇ ಅರ್ಥವಾಗುತ್ತದೆ. ಭೀಮಾ ಕ್ಷೇತ್ರವನ್ನು ಟಾರ್ಗೆಟ್ ಮಾಡಿ ಬಂದವನೂ ಅಲ್ಲ, ಆ ಊರಿಗೆ ಅಂಟಿದ ಕಳಂಕ ತೊಳೆಯಲು ಬಂದವ. ಈ ಒಂದು ಅಂಶವನ್ನು ರಾಜ್ಯದ ಜನತೆ ಅರ್ಥ ಮಾಡಿಕೊಂಡರೆ ಸಾಕು ಬಿಜೆಪಿಯ ಕಪಟತನ ತಿಳಿಯಲು. ವೀಕ್ಷಕರೇ, ಇದು ಈ ಹೊತ್ತಿನ Asapa Times ವಿಶೇಷ ಕಾರ್ಯಕ್ರಮ. ಇನ್ನಷ್ಟು ನಿಖರ ಮಾಹಿತಿಗಾಗಿ ನಮ್ಮ ಚಾನೆಲ್ ಅನ್ನು ನೋಡುತ್ತೀರಿ. ಶೇರ್ ಮಾಡುವುದರ ಮೂಲಕ ಮಾಹಿತಿಯನ್ನು ಹಂಚಿಕೊಳ್ಳಿ. ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮ್ಮನ್ನು ಬೆಂಬಲಿಸಿ. ಧನ್ಯವಾದಗಳು.